ಹರೇ ಕೃಷ್ಣ. ಘೋರ ಪಾಪ. ಹೆತ್ತ ತಾಯಿಯನ್ನು ಕೊಂದರೆ ಎಷ್ಟು ಪಾಪ ಬರುವುದೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿನ ಪಾಪ ಒಂದು ಮರವನ್ನು ಕಡಿದ್ರೆ ಬರುತ್ತಂತೆ. ಒಂದು ಮರ ಕೇವಲ ಅದು ಮರ ಅಲ್ಲ, ಅದು ಎಷ್ಟೋ ಲಕ್ಷ ಜೀವಿಗಳಿಗೆ ಆಶ್ರಯ ತಾಣ ಆಗಿದೆ. ಅಷ್ಟೇ ಅಲ್ಲ, ಅದು ಲಕ್ಷ ಜೀವಿಗಳಿಗೆ ನಿತ್ಯವೂ ಅನ್ನದಾನ ಮಾಡುವ ಕೇಂದ್ರ ಥರ. ನಾವು ನಮ್ಮ ಖುಷಿಗೋಸ್ಕರ ನಾವು ನಮ್ಮ ಖುಷಿಗೋಸ್ಕರ ಏನು ಮಾಡ್ತೀವಿ, ನಮ್ಮ ಮನೆ ಕಟ್ಟೋದಕ್ಕೆ ಅಥವಾ ಮನೆ ಕಟ್ಟೋ ವಸ್ತುಗಳಿಗೆ ನಾವು ಏನು ಮಾಡ್ತೀವಿ, ಮರಗಳನ್ನು ಕಡಿತೀವಿ. ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಈಗ ನಾವು ನಮಗೂ ಕೂಡ ಒಂದು ಸೂರನ್ನು ಒದಗಿಸ್ಕೊಡುತ್ತೆ ಮರ. ನಾವು ಏನು ಮಾಡಬೇಕು ಗೊತ್ತಾ? ಒಂದು ಮರವನ್ನು ಕಡಿತಾ ಇದ್ದೀವಿ ಅಂದರೆ ಎರಡು ಮರವನ್ನು, ಅಂದರೆ ಎರಡು ಗಿಡವನ್ನು ನೆಟ್ಟು ಮರ ಆಗೋ ತನಕ ಅದ್ರದ್ದು ಜೋಪಾನ ನಾವು ಮಾಡಬೇಕಂತೆ. ಅಂದರೆ ಒಂದು ಅನಾಥಾಶ್ರಮ ನಡೆಸಿದಷ್ಟು ಫಲ ಸಿಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಒಂದು ಒಂದು ಮರವನ್ನು ಒಂದು ಬೆಳೆಸಿದರೆ, ಗಿಡ ನೆಟ್ಟು ಅದನ್ನು ಪಾಲನೆ ಪೋಷಣೆ ಮಾಡಿ ಒಂದು ದೊಡ್ಡ ಮರ ಆಗೋ ತನಕ ಅದನ್ನು ಬೆಳೆಸಿದರೆ ಅದು ನಮಗೆ ಒಂದು ಆಶ್ರಮ ನಡೆಸೋದ ಒಂದು ಪುಣ್ಯ ನಮಗೆ ಸಿಕ್ಕುತ್ತಂತೆ. ನಮ್ಗೆ ಆಶ್ರಮ ನಡೆಸೋದಕ್ಕಂತೂ ಆಗೋದಿಲ್ಲ, ಅಷ್ಟು ಇನ್ನೂ ಅನುಕೂಲ ಸಿಕ್ಕಿಲ್ಲ, ಮುಂದೆ ಸಿಕ್ಕರೆ ನೋಡೋಣ. ಅಟ್ಲೀಸ್ಟ್ ಒಂದೆರಡು ಗಿಡ ನೀವು ನೆಡೋದಲ್ಲದೆ ನಾಲ್ಕು ಜನಕ್ಕೆ ನಿಮ್ಮ ಕೈಯಿಂದ ಗಿಡ ನೆಡೆಸಿ ಅದನ್ನು ದೊಡ್ಡ ಮರ ಆಗಿ ಬೆಳೆಸ್ಬೇಕಂತೆ. ಯಾಕಂದರೆ ಒಂದು ಮರ ಅಂದರೆ ಲಕ್ಷಾಂತರ ಇರುವೆಗಳಿರ್ತವೆ, ಸಾವಿರಾರು ದುಂಬಿ ಇರ್ತವೆ, ಚಿಟ್ಟೆಗಳಿರುತ್ತೆ, ನೂರಾರು ಪಕ್ಷಿಗಳಿರುತ್ತೆ, ಹತ್ತಾರು ಹಲ್ಲಿ ಇರುತ್ತೆ, ಅಳಿಲುಗಳಿರ್ತವೆ, ನೂರಾರು ಜೇಡಗಳಿರ್ತವೆ, ಲೆಕ್ಕವಿಲ್ಲದಷ್ಟು ವಿವಿಧ ಬಗೆಯ ಕ್ರಿಮಿ ಕೀಟಗಳಿರುತ್ತೆ. ಆ ಮರದಿಂದ ಜೀವನವನ್ನು ನಡೆಸ್ತಾ ಇರುತ್ತೆ ಇವೆಲ್ಲ ಇಷ್ಟೆಲ್ಲ. ಅಂತಹ ಮರವನ್ನು ಕಡಿದ್ರೆ ಪಾಪ ಬರೋ ಚಾನ್ಸಸ್ ಕಮ್ಮಿನ? ಖಂಡಿತ ಪಾಪ ಬರುತ್ತೆ, ಪಾಪ ಬಂದೇ ಬರುತ್ತೆ. ನಾವಿವಾಗ ಒಂದು ತೋಟ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಮರ ಇರುತ್ತೆ. ನಾವು ಆ ಮರ ಕಡಿದಾಗ ತೋಟ ಮಾಡ್ತೀವಿ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಯಾಕಂದರೆ ನಾವು ಒಂದು ಒಳ್ಳೆಯ ಕೆಲಸನೇ ಮಾಡಿದ್ದೀವಿ. ನಾವು ನಮ್ಮ ಖುಷಿಗೋಸ್ಕರ ಮರವನ್ನು ಕಡಿದು ನಾವು ಏನೂ ಅದಕ್ಕೆ ಪ್ರತಿಫಲ ಕೊಟ್ಟಿಲ್ಲ ಅಂದರೆ ಪ್ರಕೃತಿ, ನಾವು ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಡ್ತಾಯಿದೆ, ನಾವು ಪ್ರಕೃತಿಗೆ ನಾವು ಏನು ಕೊಡ್ತಾಯಿದ್ದೀವಿ ಅಂತ ನಾವು ಯೋಚನೆನೇ ಮಾಡಿಲ್ಲ. ಅದಕ್ಕೋಸ್ಕರ ಪ್ರಕೃತಿಗೆ ನಾವೇನಾದರೂ ಕೊಡಬೇಕು ಅಂದರೆ ದಿನಕ್ಕೊಂದು ಗಿಡ ನೆಡೋಣ, ಆಗಿಲ್ವಾ ಅಟ್ಲೀಸ್ಟ್ ನಮ್ಮ ಕೈಯಿಂದ ನಾವು ಸಾಯೋದ್ರೊಳಗಡೆ ಒಂದು ಎರಡು ಗಿಡ ನೆಟ್ಬಿಟ್ಟು ಅದನ್ನು ಬೆಳೆಸಿ ದೊಡ್ಡ ಮರ ಆಗಿ ಮಾಡಿ ಮತ್ತೆ ನಮ್ಮಿಂದ ನಾಲ್ಕು ಜನಕ್ಕೆ ಎಲ್ಪ್ ಆಗೋ ಥರ, ಮುಂದೆ ಆ ಮರದಿಂದ ಎಷ್ಟೋ ಜನಕ್ಕೆ ಎಲ್ಪ್ ಆಗುತ್ತೆ. ಅವರು ಎಲ್ಲರೂ ಹೊಗಳಿದ್ದು, ಅವರೆಲ್ಲರೂ ಖುಷಿಪಟ್ಟಿದ್ದು, ಆ ಕ್ರಿಮಿ ಕೀಟಗಳು ಆತ್ಮಗಳು ತುಂಬ ಒಳ್ಳೆಯ ಶುದ್ಧವಾದದ್ದು. ಅವಕ್ಕೆ ಯಾವುದೇ ರೀತಿಯ ಆಸ್ತಿ ಮಾಡಬೇಕು, ನಾನು ಮುಂದೆ ನನ್ನ ಮಕ್ಳಿಗೆ ಕೂಡಿಡಬೇಕು ಅಂತ ಬುದ್ಧಿ ಇರಲ್ಲ. ಅವತ್ತಿನ ಆಹಾರ ಅವತ್ತೇ ತಯಾರಿಸ್ಕೊಳ್ತವೆ. ಹಂಗಾಗಿ ಅವು ಉಳಿದ ಗಂಟೆಯನ್ನು ಭಗವಂತನ ಧ್ಯಾನಿಸ್ತಾ ಇರ್ತವಂತೆ. ಆ ಅಂತಹ ಕ್ರಿಮಿ ಕೀಟಗಳು ಪ್ರಾಣಿ ಪಕ್ಷಿಗಳು ಆಶೀರ್ವಾದ ಮಾಡಿದಾಗ, ಈ ಮರ ನೆಟ್ಟಿರೋರಿಗೆ ಆಶೀರ್ವಾದ ಮಾಡಿದಾಗ ಅದ್ರ ಪುಣ್ಯ ಸಿಕ್ಕುತ್ತಂತೆ.
ನಮ್ಮ ಒಂದು ಹದಿನಾಲ್ಕು ಜನ್ಮದ ಡಿ ಎನ್ ಎ ಇರುತ್ತಂತೆ ನಮ್ಮಲ್ಲಿ, ನಮ್ಮ ಗುಣಗಳಲ್ಲಿ. ನಾನಿವತ್ತು ನಿಮಗೇನಾದರೂ ಒಂದು ಒಳ್ಳೇದು ಹೇಳ್ತಾ ಇದ್ದೀನಿ ಅಂದರೆ ನನ್ನ ಹದಿನಾಲ್ಕು ಹಿಂದಿನ ತಲೆಮಾರು, ಜನ್ಮ ಅಲ್ಲ, ಹಿಂದಿನ ತಲೆಮಾರು, ನನ್ನ ಅಜ್ಜ, ಮುತ್ತಜ್ಜ, ಅವರಜ್ಜ, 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 ಆ ಹದಿನಾಲ್ಕು ತಲೆಮಾರಿನ ಒಂದು ಡಿ ಎನ್ ಎ ನನ್ನ ಒಂದು ಡಿ ಎನ್ ಎಲ್ಲಿ ಬಂದಿರುತ್ತೆ. ಆ ಥರ ಈಗ ಪ್ರಾಣಿ ಪಕ್ಷಿಗಳೂ ಕೂಡ ನಾವು ಆಗಿರ್ಬೋದು. ಹಿಂದಿನ ಜನ್ಮದಲ್ಲಿ ಯಾವುದೋ ಪ್ರಾಣಿ ಪಕ್ಷಿ ಗಿಡ ಮರ ಏನೋ ಆಗಿರ್ಬೋದು ಅಲ್ವಾ. ನಾವಿವತ್ತು ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀವಿ ಅನ್ನೋದೇ ಇವತ್ತು, ಮುಂದೆ ಬರೋದೇನೂ ಇಲ್ಲ, ಫ್ಯೂಚರೇ ಇಲ್ಲ. First of all at least ಇಂಥದ್ದನ್ನು ನಡೆದಾಗ ಫ್ಯೂಚರ್ ಇಲ್ಲ ಅಂದ್ರೂ ನಮ್ಮನ್ನು ನೆನೆಸ್ ನೆನೆಸ್ಕೊಂಡಿರೋರು ಯಾರೋ ನಾಲ್ಕು ಜನ ಇರಬಹುದೇನೋ. ಒಳ್ಳೆ ಕೆಲಸಗಳಿಗೆ ಯಾವತ್ತೂ ತಡ ಮಾಡಬಾರ್ದಂತೆ, ಕೆಟ್ಟ ಕೆಲಸ ಮಾಡಬೇಕಂದ್ರೆ ತಡಿಬೇಕಂತೆ. ಅದಕ್ಕೋಸ್ಕರ ಮರಗಳನ್ನು ಯಾರಾದರೂ ಕಡಿತಾ ಇದ್ದರೆ ನಿಲ್ಲಿಸಿ, ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ಮರಗಳನ್ನು ಬೆಳೆಸಿ ಮತ್ತು ಉಳಿಸಿ, ನಿಮ್ಮ ನಾಲ್ ನೀವು ನಾಲ್ಕು ಜನಕ್ಕೆ ಈ ಥರ ಮಾದರಿಯಾಗಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಒಂದು ಮರವನ್ನು ಕಡಿದ್ರೆ ಹತ್ತಾರು ಮರಗಳನ್ನು ಬೆಳೆಸಿ ಪೋಷಿಸುವ ಶಕ್ತಿ ಇದ್ದರೆ ಮಾತ್ರ ನಾವು ಏನು ಮಾಡಬೇಕು, ಆ ಮರವನ್ನು ಕಡಿಬೇಕು. ಮರ ಕಡಿದ್ಬಿಟ್ಟು ಇಡೀ ವಂಶನೇ ನಿರ್ವಂಶ ಮಾಡ್ತಾ ಇದ್ದೀವಿ ನಾವು. ಯಾರ್ಯಾರ್ದು? ಅಳಿಲು, ಜೇಡ, ಕ್ರಿಮಿ, ಕೀಟ, ಪಕ್ಷಿ ಎಲ್ಲರದನ್ನು ನಾವು ವಂಶನೇ ನಿರ್ವಂಶ ಮಾಡ್ತಾ ಇದ್ದೀವಿ. ಎಷ್ಟು ಪಾಪ ನೋಡಿ, ಎಷ್ಟು ಪುಣ್ಯ ನೋಡಿ. ಒಬ್ಬ ನಾನ್ ವೆಜ್ ತಿನ್ನೋರು ಹೆಂಗೆ ಒಂದು ಮಾಂಸ ತಿನ್ನೋದಾಸೆಗೆ ಒಂದು ಪ್ರಾಣಿ ಬಲಿ ಕೊಡ್ತಾರೋ ಅದಕ್ಕಿಂತನೂ ಘೋರ ಪಾಪ ಇದು. ಯಾವಾಗ ನಮಗೆ ಒಂದು ಮರ ನೆಟ್ಟು ಬೆಳೆಸೋವಂಥ ಯೋಗ್ಯತೆ ಇದ್ದರೆ ಮಾತ್ರ ಆ ಮರವನ್ನು ಕಡಿಬೇಕು. ನಾವು ಹಿಂದಿನ ಪೂರ್ವಿಕರು ಎಷ್ಟೇ ಹಣ ಕೊಟ್ಟರೂ ಮರವನ್ನು ಮಾತ್ರ ಕಡಿಯೋದಕ್ಕೆ ಬಿಡ್ತಾ ಇರಲಿಲ್ಲ. ಅದೊಂದು ಪಾಪಕ್ರಿಯೆ ಅಂತ ಅವರಿಗೆ ಅರಿವಿತ್ತು. ಅದಕ್ಕೋಸ್ಕರ ಮರವನ್ನು ಕಡಿಯುವುದು ಘೋರ ಪ್ರಾ ಪಾಪ. ಓಕೆನಾ? ಒಬ್ಬ ತಾಯಿಯನ್ನು ಕೊಂದಷ್ಟೇ ಪಾಪ ಬರುತ್ತೆ. ಹರೇ ಕೃಷ್ಣ. ಈ ಒಂದು ಒಳ್ಳೆಯ ಸಂದೇಶವನ್ನು ಬರೀ ಕೇಳಿಸ್ಕೊಳ್ಳೋದಷ್ಟೇ ಅಲ್ಲ, ನೀವು ಅದನ್ನು ಅಳವಡಿಸ್ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ನೀನು ಇಷ್ಟೆಲ್ಲ ವಿಡಿಯೋ ಮಾಡೋದು, ನೀನು ಮರ ನೆಟ್ಟಿದ್ದೀಯ ಗಿಡ, ಖಂಡಿತ ನಾನು ಇಲ್ಲ ಆಗೋದಿಲ್ಲ. ಇಲ್ಲಿ ಒಂದು ತುಳಸಿ ಅಷ್ಟೇ ಇಟ್ಕೊಂಡಿದ್ದೀನಿ ನಮ್ಮ ಮನೇಲಿ ಶಿವಮೊಗ್ಗ ಸಿಟೀಲಿ. ಬಟ್ ಹಳ್ಳಿನಲ್ಲಿ ತುಂಬ ಮರಗಳನ್ನು ನೆಟ್ಟಿದ್ದೀನಿ. ಅಂದರು ನಮ್ಮ ಮನೆಯವರು ಅದು ಒಂದು ಐದು ಸಾವಿರ ರೂಪಾಯಿದು ಬರೀ ಗಿಡಗಳಿಗೆ ತೊಗೊಂಬಿಟ್ಟಲ್ಲ ಅಂತ. ಏನು ಗೊತ್ತಾ, ಪೇರ್ಲಕಾಯಿನ ಮರ, ಮಾವಿನ ಮರ, ಎಂಥದ್ದೇ ಮರ ಆಗಿರಲಿ, ಕೆಲವ್ರು ಏನು ಅನ್ಕೊತಾರೆ ಗೊತ್ತಾ, ಓ ಇದನ್ನು ಬೇರೆಯವ್ರು ತಿಂತಾರೆ ಅಂತ. ತಿನ್ನಲಿ, ಕ್ರಿಮಿ ಇದು ತಿನ್ನಲಿ, ಪ್ರ ಪಕ್ಷಿಗಳೇ ತಿನ್ನಲಿ, ಅಳಿಲು ತಿನ್ನಲಿ, ಗಮನ ಬೇರೆ ಕಡೆ ಹೋಗುತ್ತೆ. ಎಳ್ನೀರು ನಾವು ಕುಡಿಯೋಕ್ಕಾಗಲ್ವ, ಕುಡಿಲಿ ಪ್ರಾಣಿಗಳೇ. ಯಾಕೆ ತಲೆ ಕೆಡಿಸ್ಕೊಬೇಕು, ಯಾಕೆ ಬೇಜಾರು ಮಾಡ್ಕೊಬೇಕು? ಅವು ಕೂಡ ಆಹಾರ ಬೇಕಲ್ವಾ? ಅದಕ್ಕೋಸ್ಕರ ಅವು ತಿಂದ್ರೂ ಪರವಾಗಿಲ್ಲ, ಕುಡಿದ್ರೂ ಪರವಾಗಿಲ್ಲ, ನೀವು ಆದಷ್ಟು ಒಂದು ಮರ ನೆಡಿ. ನಾನು ಇದೇ ಕೆಲಸನೇ ಮಾಡಿದ್ದೀನಿ. ಹರೇ ಕೃಷ್ಣ.